ಹಾಕಿರ್ತಿ.
ಏನು ತೋರ್ಸ್?
ಏಟಾರ ಹಾಕ್ರಿ, ನಿಮ್ ಭಕ್ತಿ ಇದ್ದಟ.
ಏನು ತೋರಿ, ಏನು ಭಾಳ ಸಲ ಬಂದು ಕೊಟ್ಟು ಕೊಟ್ಟು ಏನು ನಾನು?
ಕೊಡವರ ಭಕ್ತಿ ಇದ್ದಟ ಹಾಕಿ.
ಪ್ರತಿ ಸಲ 200-200 ಕೊಟ್ಟು ಏನು ಸರ್ ನಾನು?
ಎಟ್ಟಾರು ಕೊಡವರ, ನಿಮ್ ಭಕ್ತಿ ಇದ್ದಟ ಹಾಕಿ, ನಾ ಇಟ್ಟ ಇಟ್ಟ ನೋಡ್ರಪ್ಪ.
ಆತ್ಮೀಯ ವೀಕ್ಷಕರಿಗೆ ಸುವರ್ಣ ಜನನಿ ನ್ಯೂಸ್ಗೆ ಸ್ವಾಗತ.
ಕೇವಲ ಪರಪ್ಪನ ಅಗ್ರಹಾರದ ಕಥೆಯಲ್ಲ, ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ಸಬ್ ಜೈಲಿನಲ್ಲೂ ಇದೇ ಹಣೆ ಬರಹ. ಕೈದಿಗಳನ್ನ ಭೇಟಿಯಾಗಬೇಕಾದ್ರೆ ಲಂಚ ಕೊಡಲೇಬೇಕು. ಭಕ್ತಿ ಇದ್ದಷ್ಟು ಕೊಡಿ ಎಂದು ರಾಜ ರೋಷವಾಗಿ ಭಿಕ್ಷೆ ಬೇಡ್ತಾರೆ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಸಬ್ ಜೈಲಿನ ಕರ್ಮಕಾಂಡ. ಪೊಲೀಸ್ ವೇಷದ ಕಳ್ಳರ ಬಂಡವಾಳ ನೀವೇ ನೋಡಿ. ನಿಮಗೆ ಭಕ್ತಿ ಇದ್ದಷ್ಟು ಕೊಡಿ ಎಂದು ಭಿಕ್ಷೆ ಬೇಡುತ್ತಿರುವ ಸಿಬ್ಬಂದಿ. ಕೈದಿಗಳನ್ನ ಭೇಟಿ ಮಾಡಬೇಕಂದ್ರೆ ಇವರಿಗೆ ಲಂಚ ಕೊಡಲೇಬೇಕು. ಈ ಸಬ್ ಜೈಲು ನಡೆಯುತ್ತಿರುವುದೇ ಲಂಚದ ಮೇಲೆ. ಇದನ್ನ ನಾವು ಹೇಳ್ತಿಲ್ಲ, ಕೈದಿಗಳನ್ನ ಭೇಟಿ ಮಾಡಲು ಬರುವ ಜನರು ಹೇಳುತ್ತಿದ್ದಾರೆ. ನಿಮಗೆ ಭಕ್ತಿ ಇದ್ದಷ್ಟು ಕೊಡಿ ಎಂದು ನಾಚಿಕೆ ಬಿಟ್ಟು ಲಂಚದ ಭಿಕ್ಷೆ ಕೇಳ್ತಾರೆ. ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲವಾ? ರಕ್ತ ಹೀರುವ ತಿಗರಿಯಂತೆ ಇವರು ಬಡವರ ದುಡ್ಡು ಹೀರುತ್ತಿದ್ದಾರೆ. ಮೊಲಗಳನ್ನ ಕಾಯಲು ತೋಳವನ್ನ ನೇಮಿಸಿದಂತಾಗಿದೆ ಬೈಲಹೊಂಗಲ ಸಬ್ ಜೈಲಿನ ಪರಿಸ್ಥಿತಿ.
ನಾವೆಲ್ಲ ಯಾರ ಲಾಭ ಇಲ್ಲ. ಅವರು ಏನ್ ಕೊಡ್ತಾರೆ ಕೇಳು.
ಹಾಕಿರ್ತಿ.
ಏನು ತೋರ್ಸ್?
ಏಟಾರ ಹಾಕ್ರಿ, ನಿಮ್ ಭಕ್ತಿ ಇದ್ದಟ.
ಏನು ತೋರಿ, ಏನು ಭಾಳ ಸಲ ಬಂದು ಕೊಟ್ಟು ಕೊಟ್ಟು ಏನು ನಾನು?
ಕೊಡವರ ಭಕ್ತಿ ಇದ್ದಟ ಹಾಕಿ.
ಪ್ರತಿ ಸಲ 200-200 ಕೊಟ್ಟು ಏನು ಸರ್ ನಾನು?
ಎಟ್ಟಾರು ಕೊಡವರ, ನಿಮ್ ಭಕ್ತಿ ಇದ್ದಟ ಹಾಕಿ, ನಾ ಇಟ್ಟ ಇಟ್ಟ ನೋಡ್ರಪ್ಪ.
ಅವ್ರು ಕರ್ದಾರ ಕರೀರಟ್ಟ.
ಕರಿಯಾಕ ಬರತ್ತಾರ, ಹಾಕ್ತಾರೆ.
ಏನು
ಭಕ್ತಿ ಇದ್ದಟ ಕೊಡ್ರಿ, ನಾ ಇಟ್ಟ ಇಟ್ಟ ನೋಡ್ರಿ.
ಅಲ್ಲ.
ಫೋನ್ ಒಳಗೆ ಇಟ್ಕೊಂಡು ಬರತ್ತಾನ, ಬರಾಕ್ ಕರಿಯಾಕ ಹಚ್ಕೊಟ್ರಿ, ಹಾಕಿ.
ತೆಗೆದ ತೆಗೆದನ.
ಆ ಚೀಲ ಹಾಕಿ ತೊಂದರೆ. ಚೀಲ ಹಾಕಿರಿ.
ಕೊಡೋನ್ ತೋರಿ.
ಹಾಕಿ ಕೊಡ್ರಪ್ಪ, ಹಾಕಿ.
ಅಲ್ಲ, ನಮ್ಮ ಮ್ಯಾಲ ನಂಬಿಕೆ ಐತಲ್ರಿ. ನಾ ಏನು ಒಂದು 10 ಸಲ ಬಂದನ್ರಿ.
ಆಯ್ತು ಆಯ್ತು ತಗೋರಿ.
ಇಲ್ಲ, ಅವ್ರವ್ರ ಮಕ್ಳು ಏನೋ ಇದು ಮಾಡ್ಯಾರ ಅಂತ.
ನಮಸ್ಕಾರ.
ಹಿಂಗೈತೆ. ಈಗ ನಾ ಹೇಳ್ತೀನಿ, ಈಗ ನಾ ಅವ್ರಿಗೆ ಹೇಳಿ.
ಈಗ
ಆರಾಮ ಹಾಗೆ ಪೊಸಿಷನ್ ಹೆಂಗೈತೆ ಗೊತ್ತ ನಮ್ಮವ?
ಏನಿಲ್ರಿ ನಂಗಾರ ಯಾಕೋ.
ಇಲ್ಲೇ ಸಾಬ್ರ ಆಫೀಸ್ನ್ಯಾಗ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ.